ಎಲ್ಲೆಲ್ಲಿಂದ ಬಂದವರು ಬೆಂಗಳೂರಲ್ಲಿ ಒಂದು ಸೈಟ್ ತಗೊಂಡು ಮನೆ ಕಟ್ಸ್ಕೊಂಡು ಲಕ್ಷಾಂತರ ರೂಪಾಯಿ ಬಾಡಿಗೆ ತಗೊಂತವ್ರೆ ಸರ್. ನೀವ್ ಯಾಕೆ ಸರ್ ಇನ್ನೂ ಸುಮ್ಮನೆ ಇದ್ದೀರಾ? ಬನ್ನಿ ಸರ್, ನಮ್ಮ ಹತ್ರ ಅತಿ ಕಡಿಮೆ ಬೆಲೆಗೆ BMRDA site ಕೊಡ್ತಾ ಇದೀವಿ ಸರ್. ಈ ಲೇಔಟ್ ಇರೋದು ಬಂದು ದಾಬಸ್ಪೇಟೆ ಹತ್ರ ಇರೋ 4 ಇಂಡಸ್ಟ್ರಿಯಲ್ ಏರಿಯಾಗೆ ಮತ್ತೆ ಪ್ಲಸ್ ಕ್ವಿನ್ ಸಿಟಿ ಅಟ್ಯಾಚ್ ಆಗೇ ಬರೋದು ಸರ್. ಸರ್ ಎಷ್ಟೋ ಜನ ಹೇಳ್ತಾರೆ BMRDA site ತಗೋಬೇಕು ಅಂದ್ರೆ 50 ಲಕ್ಷ ಆಗುತ್ತೆ, 60 ಲಕ್ಷ ಆಗುತ್ತೆ ಅಂತ. ಬನ್ನಿ ಸರ್, ನಾವು ಅತಿ ಕಡಿಮೆ ಬೆಲೆಗೆ ಬರೀ 23 ಲಕ್ಷಕ್ಕೆ ಒಂದು 30-40 BMRDA site ಕೊಡ್ತಾ ಇದೀವಿ ಸರ್.
ಡೆವಲಪ್ಮೆಂಟ್ ನಡೀತಿದೆ, ಚೆನ್ನಾಗಿದೆ. ಲ್ಯಾಂಡ್ ಎಲ್ಲ ಫುಲ್ಲು ಪ್ರೈಸು ಪರವಾಗಿಲ್ಲ. ಈ ಏರಿಯಾದಲ್ಲಿ ಪ್ರೈಸು ವರ್ಕೌಟ್ ಆಗುತ್ತೆ. ಮಾಡೋದೇ ಇನ್ವೆಸ್ಟ್ಮೆಂಟು ಸರ್. ಯಾಕೆಂದರೆ ಇಲ್ಲಿ ಇಂಡಸ್ಟ್ರಿ ಹತ್ರ ಇರೋದ್ರಿಂದ ಬೆನಿಫಿಟ್ ಮುಂದೆ ಆಗುತ್ತೆ ಅನ್ನೋಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ಗೋಸ್ಕರ.
ಏನು ಇನ್ವೆಸ್ಟ್ಮೆಂಟ್ಗೆ ಡಬಲ್ ಗ್ರೋತ್ ನೋಡ್ಬೋದು. ಮತ್ತು ನಮ್ಮದು ಆಫೀಸ್ ಇಲ್ಲಿ ದಾಬಸ್ಪೇಟೆಗೆ ಶಿಫ್ಟ್ ಆಗ್ತಿದೆ. ಸೊ ಇಲ್ಲಿ ಮನೆ ಕಟ್ಸ್ಕೊಳ್ಬೋದು ಅಂತಲೂ ಯೋಚನೆ ಮಾಡ್ತಾ ಇದ್ದೀವಿ. ಡಾಕ್ಯುಮೆಂಟ್ಸ್ ಅದೇ ಇದು ಜನರಲ್ ಪ್ರಾಪರ್ಟಿಯಿಂದ ಬಂದಿರೋದು ಗುಡ್ ಅನಿಸ್ತು. ಮತ್ತು ಖುಷಿ ಡೆವಲಪರ್ಸ್ ಒಂಥರ ಖುಷಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ.
100 ರುಪೀಸ್ ನೆಗೋಷಿಯಬಲ್ ಆದರೆ ನಿಮಗೆ ಒಂದು 30-40 ಸೈಟಿಗೆ 1,20,000 ಆಫರ್ ಸಿಗುತ್ತೆ. ನಮಸ್ಕಾರ ವೀಕ್ಷಕರೇ, ದಿನೇಶ್ ಗೌಡ ಮಾತಾಡ್ತಾ ಇದ್ದೀನಿ ಖುಷಿ ಡೆವಲಪರ್ಸಿಂದ. ನಾವೇನು ಜನವರಿ 18 ಮತ್ತು 25ನೇ ತಾರೀಕು ಏನು ಹೊಸ ಲೇಔಟು ಪ್ರೀ ಲಾಂಚಿಂಗ್ ಅಂತ ಏನು ಮಾಡಿದ್ವಿ, ಅವತ್ತಿನ ದಿನ ಬಂದು ತುಂಬ ಜನ ಬುಕ್ಕಿಂಗ್ ಮಾಡಿಕೊಂಡು ಸೈಟ್ ತೊಗೊಂಡಿದ್ದಾರೆ. ಇನ್ನೂ ಯಾರೆಲ್ಲ ಅತಿ ಕಡಿಮೆ ಬೆಲೆಗೆ BMRDA ಏಕಾತ ಸೈಟ್ ನೋಡ್ತಾ ಇದ್ದೀರೋ, ಇನ್ನೂ ಸುಮಾರು ಸೈಟ್ ಅವೈಲಬಲ್ ಇದೆ. ಯಾವ್ಯಾವ ಫೇಸಿಂಗಲ್ಲಿದೆ, ಯಾವ್ಯಾವ ಡೈಮೆನ್ಷನ್ ಅವೈಲಬಲ್ ಇದೆ ಅಂತ ತಿಳಿಸ್ಕೊಡ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ ಸರ್. ಸರ್ ಡೆವಲಪ್ಮೆಂಟ್ ಬಗ್ಗೆ ನಾನು ಕಳೆದ ಬಾರಿನೂ ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ಲೇಔಟ್ಸ್ನ ಮೇಜರ್ ಡೆವಲಪ್ಮೆಂಟ್ಸ್ ಅಂತ ನೋಡೋದಾದರೆ ನಿಮಗೆ 4 ಇಂಡಸ್ಟ್ರಿಯಲ್ ಏರಿಯಾ ಬರುತ್ತೆ, ಪ್ಲಸ್ 1.5 ಕಿಲೋಮೀಟ್ರಲ್ಲಿ ಕ್ವಿನ್ ಸಿಟಿ ಬರ್ತಾ ಇದೆ, ಪ್ಲಸ್ STRR ರೋಡಿಂದ ಜಸ್ಟ್ 5 ಮಿನಿಟ್ಸ್ ಡ್ರೈವ್ ಆಗುತ್ತೆ ಸರ್ ನಿಮಗೆ. ಸರ್ ಈ ಲೇಔಟಲ್ಲಿ ಸ್ಟಾರ್ಟಿಂಗ್ ಡೈಮೆನ್ಷನ್ ಬಂದು 20-40 ಇದೆ, 20-40 ಇದೆ, 30-40 ಇದೆ, 30-50 ಇದೆ. ಇನ್ನೂ ದೊಡ್ಡ ನೋಡ್ತೀರಾ ಅಂತಂದರೆ 40-60 ಸಿಗುತ್ತೆ. ಇನ್ನು ಆರ್ಟ್ ಸೈಟ್ಸ್ ಅವೈಲಬಲ್ ಇದೆ ಸರ್. ಸುತ್ತಮುತ್ತ ವಿಚಾರಿಸ್ಕೊಂಡೇ ಬನ್ನಿ. ಯಾರಾದರೂ BMRDA site ಈ ರೇಟಿಗೆ ಯಾರು ಕೊಡೋದಿಲ್ಲ. ನಾವು ಡೈರೆಕ್ಟ್ ಓನರ್ ಟು ಕಸ್ಟಮರ್ ಆಗಿರೋದ್ರಿಂದ ನಿಮಗೆ ಪ್ರೈಸ್ ವೈಸ್ ನೋಡ್ತೀರಾ ಅಂದರೆ 2000 ರುಪೀಸ್ ಇರುತ್ತೆ ಪರ್ ಸ್ಕ್ವೇರ್ ಫೀಟು. ಯಾರೆಲ್ಲ ಬಂದು ಆನ್ ಸ್ಪಾಟ್ ಬುಕ್ಕಿಂಗ್ ಮಾಡ್ತೀರಾ 100 ರುಪೀಸ್ ಸ್ಪಾಟಲ್ಲಿ ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಸರ್. 100 ರುಪೀಸ್ ನೆಗೋಷಿಯಬಲ್ ಆದರೆ ನಿಮಗೆ ಒಂದು 30-40 ಸೈಟಿಗೆ 1,20,000 ಆಫರ್ ಸಿಗುತ್ತೆ ಸರ್. ಸರ್ ಈ ಲೇಔಟ್ದು ಎಕ್ಸಾಕ್ಟ್ ಲೊಕೇಶನ್ ನೋಡ್ತೀರಾ ಅಂತಂದರೆ ನಿಮ್ಗೆ ನೆಲಮಂಗ್ಲ ನೆಕ್ಸ್ಟ್ ದಾಬಸ್ಪೇಟೆ ಅಂತ ಸಿಗುತ್ತೆ. ದಾಬಸ್ಪೇಟೆ ನೀವು ರೈಟ್ ತೊಗೊಂಡ್ರಿ ಅಂತ ಹೇಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಿಮಗೆ ನಿಡ್ವಂದ ಅಂತ ಸಿಗುತ್ತೆ. ನಿಡ್ವಂದದಿಂದ ಜಸ್ಟ್ 5 ಮಿನಿಟ್ಸ್ ಡ್ರೈವಲ್ಲಿ ಇರೋದು ಸರ್.
ನಿಮ್ಮ ಹೆಸರು, ಎಲ್ಲಿಂದ ಬಂದಿರೋದು ಸರ್?
ಸರ್ ನನ್ನ ಹೆಸರು ಮೋಹನ್ ಕುಮಾರ್ ಅಂತ, ಇಲ್ಲಿ ದಾಬಸ್ಪೇಟೆಯಿಂದ ಬಂದಿರೋದು.
ಸರ್ ಹೇಗೆ ಅನ್ಸುತ್ತೆ ಇವತ್ತು ಲೇಔಟ್ಗೆ ವಿಸಿಟ್ಗೆ ಬಂದಿದ್ದೀರಾ, ಹೇಗೆ ಅನಿಸುತ್ತೆ ಸರ್ ನಿಮಗೆ?
ಇಲ್ಲ, ಇದು ನಾನು ಯೂಟ್ಯೂಬಲ್ಲೆಲ್ಲ ಅಬ್ಸರ್ವ್ ಮಾಡಿದ್ದೆ. ಎಲ್ಲ ಲಾಂಚಿಂಗು ಡೇಟ್ ಕೊಟ್ಟಿದ್ರು 18th ಅಂತ. ಹಂಗಾಗಿ ಇಲ್ಲೇ ನಿಯರ್ ಇದ್ವಿ ಅಂತ ಬಂದಿದ್ವಿ. ಈಗ ಲೇಔಟ್ ಎಲ್ಲ ಡೆವಲಪ್ಮೆಂಟ್ ನಡೀತಿದೆ, ಚೆನ್ನಾಗಿದೆ ಲ್ಯಾಂಡ್ ಎಲ್ಲ ಫುಲ್ಲು. ಹಾಗಾಗಿ ಪ್ರೈಸು ಪರವಾಗಿಲ್ಲ. ಈ ಏರಿಯಾದಲ್ಲಿ ಪ್ರೈಸು ವರ್ಕೌಟ್ ಆಗುತ್ತೆ. ಹಾಗಾಗಿ ಒಂದು ನಾವು ಬುಕ್ ಮಾಡಿದ್ವಿ ಒಂದು.
ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಸೊ ಬೆನಿಫಿಟ್ ಇದೆ ಅಂತ ಅನ್ಸುತ್ತಾ ಸರ್ ನಿಮಗೆ?
ಇನ್ವೆಸ್ಟ್ ಮಾಡೋದು ಬೆನಿಫಿಟ್, ನಾವು ಮಾಡೋದೇ ಇನ್ವೆಸ್ಟ್ಮೆಂಟು ಸರ್. ಯಾಕೆಂದರೆ ಇಲ್ಲಿ ಇಂಡಸ್ಟ್ರಿ ಹತ್ರ ಇರೋದ್ರಿಂದ ಬೆನಿಫಿಟ್ ಮುಂದೆ ಆಗುತ್ತೆ ಅನ್ನೋಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ಗೋಸ್ಕರ ನಾವು ಮಾಡಿರೋದು ಸೈಟು.
ಡಾಕ್ಯುಮೆಂಟೇಷನ್ಸ್ ಎಲ್ಲ ಹೆಂಗೆ ಅನಿಸುತ್ತೆ ಸರ್?
ಡಾಕ್ಯುಮೆಂಟೇಷನ್ ಎಲ್ಲ ಬುಕ್ಲೆಟ್ ಎಲ್ಲ ಇದೆ, ಕೊಟ್ಟಿದ್ದಾರೆ. ಒಂದ್ಸಲ ಲಾಯರ್ ಹತ್ರ ನಾವು ಚೆಕ್ ಮಾಡಿಸ್ತೀವಿ. ಎಲ್ಲ BMRDA ಏಕಾತರಿಂದ ಎಲ್ಲ ಕರೆಕ್ಟಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.
ನಮ್ಮ ಹೆಸರು ಅಜಿತ್ ಅಂತ, ನಾವು ಪೀಣ್ಯ ದಾಸರಳ್ಳಿ ಕಡೆಯಿಂದ ಬರ್ತಾ ಇದ್ದೀವಿ.
ಸೊ ಲೇಔಟ್ ವಿಸಿಟ್ ಮಾಡಿದ್ದೀರಾ ಸರ್, ಹೇಗೆ ಅನಿಸ್ತಾ ಇದೆ ಲೇಔಟ್?
ಇಲ್ಲಿ ಬಂದಮೇಲೆ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟರು. ಇದು ಒಂಥರ ಕ್ವಿನ್ ಸಿಟಿ ಅಕ್ವೈರ್ದೇಷನ್ ಎಲ್ಲ ಆಗಿದೆ. ಇಲ್ಲಿ ಫಸ್ಟ್ ಲೇಔಟ್ ಈ ಕಡೆಯಿಂದ ಸ್ಟಾರ್ಟ್ ಆಗ್ತಿದೆ ಅಂತ. ಸೊ ಕ್ಲಾರಿಟಿ ಕೊಟ್ಟಿದ್ದೆ, ತುಂಬ ಚೆನ್ನಾಗೇ ಆಯಿತು. ಮತ್ತು ಏನೇನು ಮುಂದೆ ಡೆವಲಪ್ಮೆಂಟ್ಸ್ ಬರ್ತಿದೆ, ಡೆಫಿನೆಟ್ಲಿ ಇದೊಂದು 3 ಇಯರ್ಸಲ್ಲಿ ಏನು ಇನ್ವೆಸ್ಟ್ಮೆಂಟ್ಗೆ ಡಬಲ್ ಗ್ರೋತ್ ನೋಡ್ಬೋದು. ಮತ್ತು ನಮ್ಮದು ಆಫೀಸ್ ಇಲ್ಲಿ ದಾಬಸ್ಪೇಟೆಗೆ ಶಿಫ್ಟ್ ಆಗ್ತಿದೆ. ಸೊ ಇಲ್ಲಿ ಮನೆ ಕಟ್ಸ್ಕೊಳ್ಬೋದು ಅಂತಲೂ ಯೋಚನೆ ಮಾಡ್ತಾಯಿದ್ದೀವಿ. ಸೊ ಹಂಗಾಗಿ ಒಂಥರ ಖುಷಿ ಆಯಿತು.
ಡಾಕ್ಯುಮೆಂಟ್ಸ್ ಎಲ್ಲ ಹೇಗೆ ಅನಿಸ್ತು ಸರ್ ನಿಮಗೆ?
ಡಾಕ್ಯುಮೆಂಟ್ಸ್ ಅದೇ ಫಸ್ಟ್ ಲೆವೆಲಲ್ಲಿ ನೋಡಿದಾಗ ನೀಟಾಗಿ ಇದು ಜನರಲ್ ಪ್ರಾಪರ್ಟಿಯಿಂದ ಬಂದಿರೋದು. ಸೊ ಅದೆಲ್ಲ ಗುಡ್ ಅನಿಸ್ತು. ಸೊ ಖುಷಿ ಡೆವಲಪರ್ಸ್ ಒಂಥರ ಖುಷಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ.
ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇಲಿ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ. ನಮ್ಮ ಕಡೆಯಿಂದನೇ ಫ್ರೀ ಕ್ಯಾಬ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಆದಷ್ಟು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ ನಿಮ್ಮ ಕನಸಿನ BMRDA ಏಕಾತ ಸೈಟ್ನ ನಿಮ್ದಾಕ್ಸ್ಕೊಳ್ಳಿ.